ಕೆಲಸ ಬಿಟ್ಟು ಹೋಗ್ತೀನಿ ಎಂದಿದ್ದ ಯುವತಿಗೆ ಮಾಲೀಕ ಧಮಕಿ ಹಾಕಿದ್ದಾನೆ. ಯುವತಿಗೆ ಬಟ್ಟೆ ಬಿಚ್ಚಿ ಹೊಡಿತೀನಿ ಅಂತ ಹೇಳಿದ್ದಾನೆ ಮಾಲೀಕ. ನಡು ರೋಡ್ನಲ್ಲಿಯೇ ಅಡ್ಡ ಹಾಕಿ ನಿನ್ನನ್ನ ಕತ್ತರಿಸಿ ಹಾಕ್ತೀನಿ ಅಂತ ಬೆದರಿಕೆಯನ್ನ ಹಾಕಿದ್ದಾನೆ. ಸೈಯದ್ ಎಂಬ ಸೈಬರ್ ಸೆಂಟರ್ ಮಾಲೀಕ ಈ ರೀತಿ ಯುವತಿಗೆ ನಿಂದಿಸಿದ್ದಾನೆ, ಅದೂ ಕೂಡ ರೋಡ್ನಲ್ಲಿ. ಮುಸ್ಕಾನ್ ಟೈಮ್ಸ್ ಸೈಬರ್ ಸೆಂಟರ್ ನಡೆಸ್ತಾ ಇದ್ದ ಸೈಯದ್ ಬೆಂಗಳೂರಿನ ಕೆಂಗೇರಿ ಪೊಲೀಸರು ಆರೋಪಿ ಸೈಯದ್ನನ್ನ ಅರೆಸ್ಟ್ ಮಾಡಿದ್ದಾರೆ. ಕೆಲಸ ಬಿಟ್ಟು ಹೋಗ್ತೀನಿ ಅಂತ ಹೇಳಿದ್ದಕ್ಕೆ ಬಟ್ಟೆ ಬಿಚ್ಚಿ ನಿನಗೆ ಹೊಡಿತೀನಿ ಅಂತ ಮಾಲೀಕ ದರ್ಪವನ್ನ ತೋರಿದ್ದಾನೆ. ನಿನ್ನನ್ನ ರೋಡ್ನಲ್ಲಿಯೇ ಕತ್ತರಿಸಿ ಹಾಕ್ತೀನಿ ಅಂತ, ನಡು ರೋಡ್ನಲ್ಲಿಯೇ ಅಡ್ಡ ಹಾಕಿ ಹೊಡಿತೀನಿ, ನನ್ನ ದುಡ್ಡೆಲ್ಲ ಹೋಯ್ತು, ನನಗೆ ತಲೆ ಕೆಡಿಸ್ಬೇಡ, ಯಾಕೆ ನನಗೆ ಸುಮ್ಮನೆ ಟೆನ್ಷನ್ ಕೊಡ್ತೀಯಾ, ಈ ರೀತಿಯಾಗಿ ಸೈಬರ್ ಸೆಂಟರ್ ಮಾಲೀಕ ತನ್ನ ಉದ್ದಟತನವನ್ನ ತೋರಿದ್ದಾನೆ.
ತಗೊಂಡ್ ತಗೊಂಡು ಇಪ್ಪತ್ತೆಂಟನೇ ತಾರೀಕು ಸ್ಟೇಷನ್ ಅಲ್ಲಿ ಇವಾಗ ಬರ್ಸ್ಬಿಟ್ಟು ಬಂದವ್ರೆ ಮೂರ್ ದಿನ ಅಂತ. ಇವಾಗ ಮೂರ್ ದಿನ ಮೊದ್ಲೇ ಆಗಿದೆ, ಇವಾಗ ಮತ್ತೆ ಐದ್ ದಿನ ಅಂತೆ.
ಮೂರ್ ದಿನ ಅಂತ ನಾನೇ ಬರ್ಸಿಲ್ಲ ಅಲ್ಲಿ ಸ್ಟೇಷನ್ ಬಂದು ಸ್ಟೇಷನ್ ಬಂದು ಬನ್ನಿ ಕೇಳೋಣ ಬೇಕಾದ್ರೆ.
ಏನಂತ ಏನಂತ ಬರ್ಸಿರೋದು? ಏನಂತ ಬರ್ಸಿರೋದು ಇವಾಗ?
ಬಂದ್ಮೇಲೆ ಮಾತಾಡ್ತೀನಿ ಅಂತ ಹೇಳ್ತೀನಿ ಅಷ್ಟೇ.
ನನ್ ಹೊಡಿಯಕ್ ಬಂದ, ನನ್ ಕೆಟ್ಟದಾಗ ಬೈದ ಅಂತ ಬರ್ಸಿಲ್ವ ಇವಾಗ? ಎನ್ ಸಿ ಆರ್ ಯಾರು ಕೊಟ್ಟಿದ್ ನಿನ್ಗೆ?
ಯಾರು ಯಾವಾಗ ಯಾವಾಗ ಯಾರು ಬರ್ಸಿದ್ರು?
ಎನ್ ಸಿ ಆರ್ ಅಲ್ಲಿ ಏನೈತೆ?
ನಾನು ಹುಡುಗಿ ಬಂದೆ ಏನೋ ಮಾಡಕ್ ಬಂದ ಬರ್ಸಿಲ್ಲಮ್ಮ.
ಮತ್ತೆ ಏನಂತ ಬರ್ತಿರೋದು ನೀನು?
ಇಲ್ಲ ಐತೆ ಸರಿ ಇರಿ ಒಂದ್ ನಿಮಿಷ. ಏನು
ಇಲ್ಲಿ ಕೆಲ್ಸಕ್ಕೆ ಸೇರ್ಸ್ಕೊಂಡು ಎಲ್ಲ ಗುಡ್ಡೆ ಹಾಕ್ಬಿಟ್ಟಾರ ಸರ್. ಅದಕ್ಕೆಲ್ಲ ಕಂಪ್ಲೇಂಟ್ ಬರ್ಕೊಟ್ಟಿದ್ಯಲ್ಲ ಆ ಕಾಪಿಯಲ್ಲಿ.
ಏನ್ ಕಂಪ್ಲೇಂಟ್ ಕೊಟ್ಟಿದ್ರಿ?
ಹಾ, ನನ್ಗೆ ಬೈದಿದ್ದಾರೆ, ಕೆಟ್ಟದಾಗ ಬೈದಿದ್ದಾರೆ ಅಂತ ಇನ್ನೇನ್ ಮಾಡ್ಬೇಕು? ನೂರ್ ಜನದ ಕಸ್ಟಮರ್ ಇಸ್ಕೊಂಡು ನಾನು ಈ ಬೈದ ಆಟ ನಾಟಕ ಆಡ್ಬೇಕಾ ಇಲ್ಲಿ?
ಏ ದೇವ್ರೇ, ಏಯ್
ಏನ್ ಬುದ್ಧಿ ಬುದ್ಧಿ ಇಲ್ವಾ ನಿನ್ಗೆ? ಮತ್ತೆ ತಗೊಂಡ್ ತಗೊಂಡ್ ಇಕ್ಬಿಟ್ರೆ ಯಾರಾದ್ರೂ ಬಂದಿದ್ದು ನೋಡ್ತಾರ ನಮ್ಗೆ? ಏನ್ ಬುದ್ಧಿ ಐತೆ? ನನ್ಗೇನಿಲ್ಲ, ಸುಮ್ನೆ ನನ್ಗೆ ತಲೆ ಕೆಡಿಸ್ಬೇಡ. ಇಲ್ಲ ಐವತ್ ಸಾವಿರ ಬೇರೆ ಹೋಯ್ತು ಒಂದ್ ವರ್ಷದ್ದು.
ಬಾರಮ್ಮ,
ಯಾವ ಬರೋದು ಯಾವಾಗ ಇವಾಗ?
ಅಲ್ಲಿ ಬರ್ದಿರ್ತಾನೆ ಇಪ್ಪತ್ತೆಂಟನೇ ತಾರೀಕು ಅಂತ.
ಏನ್ ಬರ್ತಿರೋದು?
ಸೈಯದ್ ಅವರು ಅಂತ ಸುಮಾರು ವರ್ಷದಿಂದ ಇಲ್ಲಿ ಅಂಗಡಿ ಮಾಡ್ಕೊಂಡಿದ್ದಾರೆ ಸರ್. ಇವ್ರ ಹತ್ರ ಸುಮಾರು ಹೆಣ್ಮಕ್ಳು ಕೆಲಸ ಮಾಡ್ತಾ ಇದ್ರು, ನಮ್ಗೆ ಗೊತ್ತಿತ್ತು. ಮೊನ್ನೆ ಅದೇನ್ ಮನಸ್ತಾಪ ಆಗಿದೆಯೋ ನನಗ್ ಗೊತ್ತಿಲ್ಲ ಸರ್. ನಾನು ಸಂಜೆ ಒಂದು ಆರೂವರೆಯಿಂದ ಏಳು ಗಂಟೆಗೆ ನಾನು ಇಲ್ಲಿ ಇರ್ತೀನಿ ಸರ್. ನಾನು ನಮ್ಮ ಮನೆಯವರಿಬ್ರು ಇರ್ತೀವಿ. ಸೊ ಇವರು ಒಂದ್ ಹೆಣ್ಮಗಳನ್ನ ಇಷ್ಟ ಬಂದಂಗೆ ಮಾತಾಡಿದ್ರು ಸರ್. ಬೆತ್ತಲೆ ಮಾಡಿ ಹೊಡಿತೀನಿ, ಕತ್ತರ್ಸಾಕ್ತೀನಿ, ಹಂಗೆ ಹಿಂಗೆ ಅಂತ. ಯಾರನ್ನ ರೈಟ್ಸ್ ಕೊಟ್ರು ನಿಮ್ಗೆ ಆ ತರ ಮಾತಾಡಕ್ಕೆ? ತಪ್ಪು ತಾನೇ ಹೆಣ್ಮಕ್ಳನ್ನ? ಆ ತರ ನಾನು ಇದು ಮಾಡ್ದೆ ಸರ್. ನಾನು ಇದ್ರ ಬಗ್ಗೆ ಆನ್ಲೈನ್ ಕಂಪ್ಲೇಂಟ್ ಮೂಲಕ ನಾನು.